ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರಕಾಶ್ ಬಡಿಗೇರ್. ಏನಪ್ಪ ಡಾಕ್ಟರ್ ಗೆಟಪ್ಪಲ್ಲಿ ಹಿಂಗೆ ಕೂತ್ಕೊಂಡಿದೆಯಲ್ಲ, ಏನು ಸಮಾಚಾರ ಅಂತ ಕೇಳ್ಬೋದು. ನಾನು ಕಳೆದ ಒಂದು ವರ್ಷದ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಬಡವರ ಮನೆ ಮಕ್ಕಳು ಬೆಳಿಬಾರ್ದ ಅಂತ. ಅದಾದ ನಂತರ ನನಗೆ ವಿಡಿಯೋ ಮಾಡೋಕ್ಕೆ ತುಂಬ ತೊಂದರೆಗಳು ಮತ್ತು ನನ್ನ ಕೆಲಸದ ಬಿಜಿಯಲ್ಲಿ ನನಗೆ ಮಾಡೋಕ್ಕಾಗಿರಲಿಲ್ಲ. ಈಗ ಸದ್ಯಕ್ಕೆ ನಾನು ಬಡಿಗೇರ್ ಡಾಕ್ಟರ್ ಅನ್ನುವಂಥ ಒಂದು ವಿಡಿಯೋನ ಇದೇ ತಿಂಗಳಲ್ಲಿ ನಾನು ಲಾಂಚ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ಸಂತೋಷ ಅನ್ನಿಸ್ತದ ಈ ವಿಚಾರ ತಮ್ಮ ಮುಂದೆ ಹಂಚಿಕೊಳ್ಳೋಕ್ಕೆ. ಏನಪ್ಪ ಅಂತಂದರೆ, ತುಂಬ ದಿನಾನೇ ಆಗೋಗಿತ್ತು ನಾನು ಒಂದು ಕಿರುಚಿತ್ರನ ಮಾಡೋಣ ಮಾಡೋಣ ಅಂತ ತುಂಬ ಪ್ರಯತ್ನ ಪಟ್ಟು ನಮ್ಮ ಕನ್ನಡಿಗರ ವಿಜಯ ಸೇನೆಯ ಸಹಕಾರದೊಂದಿಗೆ ಇವತ್ತು ನಾನು ಒಂದು ವಿಡಿಯೋನ ಮಾಡಿದ್ದೀನಿ. ಅದು ಬಡಿಗೇರಿ ಡಾಕ್ಟರ್ ಅಂತ. ಇನ್ನು ಕೆಲವೇ ದಿನಗಳಲ್ಲಿ ನನ್ನ ಪ್ರಕಾಶ್ ಬಡಿಗೇರಿ UK Bijapur ಚಾನಲಲ್ಲಿ ವಿಡಿಯೋ ಬರುತ್ತೆ. ಎಲ್ಲರೂ ನೋಡಿ ಆಶೀರ್ವದಿಸಿ. ಧನ್ಯವಾದಗಳು, ನಮಸ್ಕಾರ.